Donald Trump ಮುಗಿಸಲು ಇರಾನ್ ಪ್ಲಾನ್, ಅಮೆರಿಕ ಬೇಹುಗಾರಿಕೆಯಿಂದ ಬೆಚ್ಚಿ ಬೀಳಿಸುವ ಸುದ್ದಿ. ಟ್ರಂಪ್ ಮೇಲಿನ ಎರಡು ದಾಳಿ ಹಿಂದೆ ಇರಾನ್ ಕೈವಾಡ. ವೀಕ್ಷಕರೇ, ನಿಮಗೆಲ್ಲ ಗೊತ್ತೇ ಇದೆ, ನವೆಂಬರ್ನಲ್ಲಿ ಅಮೆರಿಕ ಅಧ್ಯಕ್ಷೀಯ ಚುನಾವಣೆ ನಡೆಯಲಿದೆ. ಅದಕ್ಕೆ ಬೇಕಾದ ಎಲ್ಲ ತಯಾರಿಯೂ ನಡೀತಾ ಇದೆ. ಈ ನಡುವೆ ಚುನಾವಣೆ ಪ್ರಚಾರದಲ್ಲಿ ತೊಡಗಿಕೊಂಡಿದ್ದ ರಿಪಬ್ಲಿಕನ್ ಪಕ್ಷದ ಅಭ್ಯರ್ಥಿ Donald Trump ಮೇಲೆ ಸತತ ಎರಡು ಬಾರಿ ಗುಂಡಿನ ದಾಳಿ ನಡೆದಿದ್ದು ಹಲವು ಅನುಮಾನಗಳಿಗೆ ಎಡೆಮಾಡಿಕೊಟ್ಟಿತ್ತು. ದಾಳಿ ಹಿಂದೆ ಯಾರಿರಬಹುದು, ಟ್ರಂಪ್ ಯಾಕೆ ಗುರಿ ಅಂತ ಎಲ್ಲರೂ ತಲೆಕೆಡಿಸಿಕೊಂಡಿದ್ರು. ಇದೀಗ ಅಮೆರಿಕ ಬೇಹುಗಾರಿಕಾ ದಳದಿಂದ ಶಾಕಿಂಗ್ ನ್ಯೂಸ್ ಒಂದು ಹೊರಬಿದ್ದಿದೆ. ಹೌದು, ಟ್ರಂಪ್ ಮೇಲಿನ ಗುಂಡಿನ ದಾಳಿ ಹಿಂದೆ ಇರಾನ್ ಕೈವಾಡ ಇದೆ ಅಂತ ಅಮೆರಿಕದ ಬೇಹುಗಾರಿಕಾ ದಳ ಬೆಚ್ಚಿ ಬೀಳಿಸುವ ಮಾಹಿತಿ ನೀಡಿದೆ. ಈ ಮಾಹಿತಿ ಬೆನ್ನಲ್ಲೇ ಟ್ರಂಪ್ ಅವರನ್ನ ಇರಾನ್ ಯಾಕೆ ಟಾರ್ಗೆಟ್ ಮಾಡ್ತಿದೆ ಎಂಬ ಪ್ರಶ್ನೆಗಳು ಶುರುವಾಗಿವೆ. ಅಮೆರಿಕ ಸರ್ಕಾರದ ವಿರುದ್ಧ ಗುಡುಗಿದ ಟ್ರಂಪ್, ಇರಾನ್ ವಿರುದ್ಧ ಕಠಿಣ ಕ್ರಮಕ್ಕೆ ಟ್ರಂಪ್ ಆಗ್ರಹ. ಭೂಪಟದಿಂದಲೇ ಇರಾನ್ ಅಳಿಸಿ ಹಾಕಿ ಅಂತ ಕಿಡಿ. ತಮ್ಮ ಹತ್ಯೆಗೆ ಇರಾನ್ ಪ್ರಯತ್ನ ಮಾಡ್ತಿದೆ ಅಂತ ತಿಳಿದ ಕೂಡಲೇ ಟ್ರಂಪ್ ಅವರು ಅಮೆರಿಕ ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ದಾರೆ. ಅಮೆರಿಕದ ಮಾಜಿ ಅಧ್ಯಕ್ಷರು ಆಗಿರುವ Donald Trump ಮಧ್ಯಪ್ರಾಚ್ಯದ ದೇಶವಾದ ಇರಾನ್ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ. ಈ ಕುರಿತಾಗಿ ತಮ್ಮದೇ ಆದ ಟ್ರೂತ್ ಸೋಷಿಯಲ್ ಎಂಬ ಸಾಮಾಜಿಕ ಜಾಲತಾಣ ಮಾಧ್ಯಮದಲ್ಲಿ ಬರೆದುಕೊಂಡಿರುವ ಟ್ರಂಪ್, ನನ್ನನ್ನ ಹತ್ಯೆ ಮಾಡಲು ಇರಾನ್ ಬಯಸುತ್ತಿದೆ. ಈ ಹಿನ್ನೆಲೆಯಲ್ಲಿ ಅಮೆರಿಕ ಇರಾನ್ ದೇಶವನ್ನ ಭೂಪಟದಿಂದಲೇ ಅಳಿಸಿ ಹಾಕಲಿದೆ ಅಂತ ನಾನು ಭಾವಿಸಿದ್ದೇನೆ. ಒಂದು ವೇಳೆ ಆ ರೀತಿ ಆಗದಿದ್ರೆ ಅಮೆರಿಕ ದೇಶದ ನಾಯಕರು ಹೇಡಿಗಳು, ಧೈರ್ಯ ಇಲ್ಲದವರು ಅಂತ ಭಾವಿಸಬೇಕಾಗುತ್ತೆ ಅಂತ ಅತ್ಯಂತ ಖಾರವಾಗಿ ಬರೆದುಕೊಂಡಿದ್ದಾರೆ. ನೀವು ಯಾವುದೇ ತಪ್ಪು ಮಾಡಬೇಡಿ. ಇರಾನ್ನ ಉಗ್ರಗಾಮಿ ನಾಯಕರಿಗೆ ಕಮಲಾ ಹ್ಯಾರಿಸ್ ಅವರ ಬಲಹೀನತೆಗಳು ಗೊತ್ತು. ನನ್ನ ಶಕ್ತಿ ಕೂಡ ಇರಾನ್ಗೆ ಗೊತ್ತು. ಅಮೆರಿಕ ದೇಶದ ಜನರಿಗಾಗಿ ಹಾಗೂ ಅಮೆರಿಕವನ್ನ ಮತ್ತೊಮ್ಮೆ ಮಹಾನ್ ದೇಶ ಮಾಡುವ ನನ್ನ ಪ್ರಯತ್ನವನ್ನ ಯಾರೂ ತಡೆಯಲಾಗದು ಅನ್ನೋದು ಇರಾನ್ಗೆ ಗೊತ್ತಿದೆ ಅಂತ ಟ್ರಂಪ್ ಬರೆದುಕೊಂಡಿದ್ದಾರೆ. ಇದಕ್ಕೂ ಮುನ್ನ ತಮ್ಮ ಪ್ರಚಾರ ಸಭೆಗಳಲ್ಲೂ ಕೂಡ ಇರಾನ್ ಪ್ರಸ್ತಾಪ ಮಾಡಿದ್ದ Donald Trump, ಇರಾನ್ ದೇಶವು ಅಮೆರಿಕ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಹಸ್ತಕ್ಷೇಪ ಮಾಡಿ ಅಸ್ಥಿರತೆ ಉಂಟು ಮಾಡಲು ಬಯಸುತ್ತಿದೆ ಅಂತ ಗಂಭೀರ ಆರೋಪವನ್ನ ಮಾಡಿದ್ರು. Donald Trump ಅವರಿಗೆ ಅಮೆರಿಕದ ರಾಷ್ಟ್ರೀಯ ಬೇಹುಗಾರಿಕಾ ಪಡೆಯ ನಿರ್ದೇಶಕರು ಬುಧವಾರ ಬೆಳಗ್ಗೆ ಇರಾನ್ನ ಕುತಂತ್ರದ ಕುರಿತು ಮಾಹಿತಿಯನ್ನ ನೀಡಿದ್ರು. Donald Trump ಅವರನ್ನ ಹತ್ಯೆ ಮಾಡಲು ಯತ್ನ ಮಾಡ್ತಿರೋದಷ್ಟೇ ಅಲ್ಲ, ಅಮೆರಿಕ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಅಸ್ಥಿರತೆ ಮೂಡಿಸಿ ಅಮೆರಿಕ ದೇಶದಲ್ಲಿ ಆತಂಕದ ವಾತಾವರಣ ಸೃಷ್ಟಿಸಲು ಇರಾನ್ ಬಯಸುತ್ತಿದೆ ಅಂತ ಟ್ರಂಪ್ ಅವರ ಪ್ರಚಾರ ವಿಭಾಗದ ನಿರ್ದೇಶಕರಾದ ಸ್ಟೀವನ್ ಅವರು ಆರೋಪವನ್ನ ಮಾಡಿದ್ರು. ಇರಾನ್ಗೆ Donald Trump ಯಾಕೆ ಟಾರ್ಗೆಟ್? ಅಮೆರಿಕ ಅಧ್ಯಕ್ಷೀಯ ಚುನಾವಣೆಯ ಕಣದಲ್ಲಿ ಕಮಲಾ ಹ್ಯಾರಿಸ್ ಹಾಗೂ Donald Trump ಇಬ್ಬರೂ ಇದ್ದಾರೆ. ಆದರೆ ಇರಾನ್ ಕಣ್ಣು ಟ್ರಂಪ್ ಮೇಲೆ ಯಾಕೆ ಎಂಬ ಪ್ರಶ್ನೆಗಳು ಎಲ್ಲರನ್ನ ಕಾಡ್ತಾ ಇದೆ. ಅದಕ್ಕೆ ಮೂಲ ಕಾರಣ ಎರಡು ಸಾವಿರದ ಇಪ್ಪತ್ತರಲ್ಲಿ ಟ್ರಂಪ್ ಮಾಡಿದ ಹಗರಣ. ಆ ಸಮಯದಲ್ಲಿ ಅಮೆರಿಕದ ಭದ್ರತೆ ಕೂಡ ಅಪಾಯದಲ್ಲಿತ್ತು. ನಂತರ Donald Trump ಅವರ ಆದೇಶದ ಮೇರೆಗೆ ಅಮೆರಿಕದ ಭದ್ರತಾ ಪಡೆಗಳು ಜನವರಿ ಎರಡು ಸಾವಿರದ ಇಪ್ಪತ್ತರಲ್ಲಿ Iran ಮಿಲಿಟರಿ ಕಮಾಂಡರ್ ಕಾಸಿಂ ಸುಲೇಮಾನಿಯನ್ನ ಹತ್ಯೆ ಮಾಡಿತ್ತು. ಇದಾದ ನಂತರ ಉಭಯ ದೇಶಗಳ ನಡುವೆ ಉದ್ವಿಗ್ನತೆ ಹೆಚ್ಚಾಯಿತು. ಈ ದ್ವೇಷದ ಹಿನ್ನೆಲೆ ಇರಾನ್ ಟ್ರಂಪ್ ಅವರನ್ನ ಗುರಿಯಾಗಿಸಿಕೊಂಡಿದೆ. ಮತ್ತೊಮ್ಮೆ ಅಧ್ಯಕ್ಷನಾಗಬಾರದೆಂಬ ಹಠಕ್ಕೆ ಬಿದ್ದಿದೆ. ಟ್ರಂಪ್ ಅವರ ಮೇಲೆ ಈಗಾಗಲೇ ಎರಡು ಬಾರಿ ಹತ್ಯೆ ಯತ್ನ ನಡೆದಿದೆ. ಮೊದಲ ಬಾರಿ ಪೆನ್ಸಿಲ್ವೇನಿಯಾ ರಾಜ್ಯದಲ್ಲಿ ಟ್ರಂಪ್ ಮೇಲೆ ಗುಂಡು ಹಾರಿಸಲಾಗಿತ್ತು. ಈ ಗುಂಡು ಟ್ರಂಪ್ ಅವರ ಕಿವಿಯನ್ನ ಸೀಳಿಕೊಂಡು ಹೋಗಿತ್ತು. ಮತ್ತೊಂದು ಬಾರಿಯೂ ಟ್ರಂಪ್ ಹತ್ಯೆ ಯತ್ನ ನಡೆದಿತ್ತಾದರೂ ಭದ್ರತಾ ಪಡೆಗಳು ತಡೆದಿದ್ದವು. ಆದರೆ ಎರಡು ಕೃತ್ಯಗಳಲ್ಲಿ ಇರಾನ್ನ ಕೈವಾಡ ಸಾಬೀತು ಆಗಿರಲಿಲ್ಲ. ಆದರೆ ಟ್ರಂಪ್ ಮೇಲೆ ದಾಳಿ ನಡೆಯುವ ಭೀತಿ ಇರುವ ಹಿನ್ನೆಲೆಯಲ್ಲಿ ಅವರಿಗೆ ನೀಡಲಾಗುತ್ತಿರುವ ಭದ್ರತೆಯನ್ನು ಕೂಡ ಇನ್ನಷ್ಟು ಬಿಗಿಗೊಳಿಸಲಾಗಿದೆ. ಈ ಎಲ್ಲ ದಾಳಿ ಹಿಂದೆ ಇರಾನ್ ಕೈವಾಡ ಇದೆ ಅಂತ ಅಮೆರಿಕದ ಬೇಹುಗಾರಿಕಾ ದಳ ಖಚಿತ ಮಾಹಿತಿ ನೀಡಿದ್ದು, ಅಮೆರಿಕ ಅಧ್ಯಕ್ಷೀಯ ಚುನಾವಣೆ ಮೇಲೆ ಇರಾನ್ ಕಣ್ಣು ಬಿದ್ದಿದೆ. ಟ್ರಂಪ್ ಮೇಲೆ ಹೆಚ್ಚಿನ ನಿಗಾ ಇಡಲಾಗಿದೆ.